ಕಷ್ಟನೋ ಸುಖನೋ ಒಬ್ಬರನ್ನು ಕೇಳದೆ ನೇಗಿಲನ್ನು ಹೊತ್ತ ದೊರೆಯೇ.
ಆ, ನಮಸ್ಕಾರ ಗೆಳೆಯರೇ, ನಾನು ನಿಮ್ಮ ಕೃಷ್ಣ, Krishi with KrishnA ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾಗಿ ಸ್ವಾಗತ. ಆ, ಇವತ್ತಿನ ವಿಷಯ ಬಂದ್ಬಿಟ್ಟು ಸ್ನೇಹಿತರೆ, ನಮ್ಮ ಅಡಿಕೆ ಸರಣಿಯ ಮುಂದುವರೆದ ಭಾಗವಾಗಿ ಅಡಿಕೆಯಲ್ಲಿ ಆ, ಎಲೆ ಚುಕ್ಕಿ ಆ, ರೋಗದ ಬಗ್ಗೆ ನಾವು ಆ, ವಿಸ್ತೃತವಾದ ವಿವರಗಳನ್ನು ತಿಳ್ಕೊಳ್ಳಿಕ್ಕೆ ಇವತ್ತು ನಾವು ಹಾಜರಿದ್ದೇವೆ. ಅಡಿಕೆಯಲ್ಲಿ ಎಲೆ ಚುಕ್ಕಿ ಸಂಬಂಧಪಟ್ಟ ಹಾಗೆ ಅದರ ಲಕ್ಷಣಗಳೇನು, ಅದರ ಪರಿಹಾರ ಕ್ರಮಗಳೇನು ಅನ್ನೋದನ್ನು ನಾವು ಇವತ್ತು ವಿಶೇಷವಾಗಿ ವಿಸ್ತೃತವಾಗಿ ತಿಳ್ಕೊಳ್ಳೋಣ ಗೆಳೆಯರೆ. ಮತ್ತು ಕೊನೆಯಲ್ಲಿ ಎಂದಿನ ಹಾಗೆ ಸೂಪರ್ ಮಿನಿಟ್ ಇರುತ್ತೆ, ಸೂಪರ್ ಮಿನಿಟ್ನಲ್ಲಿ ವಿಶೇಷವಾದ ವಿಷಯನೇ ಇರುತ್ತೆ ಸ್ನೇಹಿತರೆ. ಇದು ಸಹಜವಾಗಿ ಆ, ಇನ್ನೂ ತನಕನೂ ತುಂಬಾ ದೊಡ್ಡ ಮಟ್ಟದಲ್ಲಿ ಸೈಂಟಿಫಿಕ್ ಆಗಿ ಹೀಗೆ ಹೀಗೆ ಹ್ಮ್, ಹಾಗೆ ಮಾಡಿದ್ರೆ ಹಾಗಾಗುತ್ತೆ, ಹೀಗೆ ಮಾಡಿದ್ರೆ ಹೀಗಾಗುತ್ತೆ, ಯಾಕೆ ಬಂತು, ಏನು, ಯಾವುದ್ರ ಬಗ್ಗೆನೂ ಅಷ್ಟೊಂದು ಸ್ಪಷ್ಟವಾಗಿ ಇಲ್ಲ. ಇದೆ, ಒಂದಷ್ಟು ವಿಷಯಗಳಿದೆ, ಇಲ್ಲ ಅಂತಿಲ್ಲ. ಆದ್ರೆ ತುಂಬಾ ನಿಖರವಾಗಿ ಇನ್ನೂ ಇಲ್ಲಿಯ ತನಕ ಯಾವುದೇ ಆ, ಸಂಶೋಧನೆಗಳು ಆ ಮಾಡ್ ತುಂಬಾ ಮಾಡ್ತಾ ಇದ್ದಾರೆ, ವಿಜ್ಞಾನಿಗಳು ಶಕ್ತಿ ಮೀರಿ ಮಾಡ್ತಾ ಇದ್ದಾರೆ. ಆದ್ರೂ ಇದು ಅಷ್ಟು ಹಿಡಿತಕ್ಕೆ ಸಿಕ್ಕಿಲ್ಲ. ಆ, ಮೂಲದಲ್ಲಿ ಇದು ನಮ್ಗೆ ಯಾವುದೋ ಬೇರೆ ಪ್ರಭೇದದ ಮರ ಅಥವಾ ಗಿಡದಿಂದ ಬಂದಿರಬಹುದು ಅನ್ನೋ ಅನುಮಾನಗಳು ಇದೆ. ಆ, ಇದು ಈ ಇದು ಏನಿದೆ, ಇದೊಂದು ಶಿಲೀಂಧ್ರದಿಂದ ಬರುತ್ತೆ ಅಂತ ನಾನು ನಿಮ್ಗೆ ಹೇಳಿದ್ದೀನಿ ಗೆಳೆಯರೆ. ಒಂದು ಫಂಗಸ್ ಇಂದ ಬರ್ತಕ್ಕಂಥ ಒಂದು ಆ, ರೋಗ ಇದು. ಈ ಫಂಗಸ್ ಶಿಲೀಂಧ್ರ ಏನಿದೆ ಅದು ನಮ್ಗೆ ಆ, ಕೋಲ್ಟ್ರೋಟ್ರಿಕ್ಟಮ್ ಅಂತ ಹೇಳಿ ಒಂದು ಶಿಲೀಂಧ್ರ ಇದೆ. ಹೆಸರೇ ತುಂಬಾ ವಿಚಿತ್ರವಾಗಿದೆ, ಕೋಲ್ಟ್ರೋಟ್ರೆಕ್ಟಮ್ ಅನ್ನೋ ಶಿಲೀಂಧ್ರದಿಂದ ಆ, ಈ ರೋಗ ಬರುತ್ತೆ. ಈ ಶಿಲೀಂಧ್ರ ನಮಗೆ ಬರೀ ಅಡಿಕೆಯಲ್ಲಿ ಮಾತ್ರ ಕಂಡು ಬಂದಿದೆಯಾ? ಇಲ್ಲ ಗೆಳೆಯರೆ, ಅಡಿಕೆಯಲ್ಲಿ ಕಂಡು ಬರ್ಲಿಕ್ಕಿಂತ ಮುಂಚಿತವಾಗಿ ಇದು ಬಾಳೆ, ಕೊಕ್ಕೋ, ಮಾವು, ಕಾಫಿ ಇನ್ನಿತರ ಹಲವಾರು ಬೆಳೆಗಳಲ್ಲಿ ಕಂಡು ಬಂದಿದೆ. ವಿಶೇಷವಾಗಿ ನಾವು ಗಮನಿಸೋದಿಲ್ಲ ಏನು ಅಂತ ಹೇಳಿದ್ರೆ, ಕಾಡಲ್ಲಿ ಯಾವ ಶಿಲೀಂಧ್ರ ಇದೆ, ಕಾಡಿನ ಮರಕ್ಕೆ ಏನು ತೊಂದರೆ ಬಂದಿದೆ ಅಂತ ಯಾರು ಗಮನ ಕೊಟ್ಟಿಲ್ಲ. ಅಥವಾ ನಾವು ಅನ್ಕೊಂಡಿದ್ದು ಕಾಡಲ್ಲಿ ಏನೂ ಸಮಸ್ಯೆ ಇಲ್ಲ ಅಂತ ಹೇಳಿ, ಇಲ್ಲ ಅಲ್ಲೂ ಇದ್ದಿರಬಹುದು, ಅಲ್ಲಿಂದನೂ ಬಂದಿರಬಹುದು ಅನ್ನೋ ಅಭಿಪ್ರಾಯ ಇದೆ ಗೆಳೆಯರೆ. ಇನ್ನು ನಾವು ಇದರ ಲಕ್ಷಣಗಳ ಬಗ್ಗೆ ನಾವು ತಿಳ್ಕೊಳ್ಳೋದಾದ್ರೆ, ಹೆಸರೇ ಎಲೆ ಚುಕ್ಕಿ ಇದೆ. ಸೊ ಇದರಲ್ಲಿ ನಮಗೆ ಎಲೆಗಳಲ್ಲಿ ಆ, ಹಳದಿ ರೀತಿಯಾದ ಚುಕ್ಕಿಗಳನ್ನ ಕಾಣಿಸ್ಕೊಳ್ಳುತ್ತೆ. ಹಳದಿ ರೀತಿ ಚಿಕ್ಕ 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 ಚುಕ್ಕಿಗಳು ಕಾಣಿಸ್ಕೊಂಡು ಅದು ದೊಡ್ಡದಾಗುತ್ತೆ. ಸೊ ಹಳದಿ ರೀತಿಯ ಚುಕ್ಕಿಗಳು ಕಾಣಿಸ್ಕೊಂಡು ಅದು ದೊಡ್ಡದಾಗಿ ಸಮಸ್ಯೆಯನ್ನ ಆ, ಉಂಟು ಮಾಡುತ್ತೆ ಗೆಳೆಯರೆ. ಮತ್ತೆ ನಿಮ್ಗೆ ಎಲೆಗಳು ಮತ್ತೆ ಗರಿಗಳು ಸಂಪೂರ್ಣ ಒಣಗಿ ಹೋಗುತ್ತೆ. ಈ ಹಳದಿ ಚುಕ್ಕಿ ದೊಡ್ಡದಾಗ್ತಾ ಹೋದಾಗೆ ಹೋದಾಗೆ ಅದು ವಿಸ್ತರಿಸ್ತಾ ಹೋಗುತ್ತೆ. ಅದು ವಿಸ್ತರಿಸ್ತಾ ಹೋದ ಹಾಗೆ ಎಲೆಗಳು ಆ, ಸಂಪೂರ್ಣ ಆ, ಸುಟ್ಟಾಗಾಗ್ತದೆ ಅಥವಾ ಬಾ ಒಣಗಿ ಹೋಗ್ತದೆ, ಸಂಪೂರ್ಣ ಒಣಗಿ ಹೋಗ್ತದೆ. ಹಾಗೇನೆ ಮತ್ತೊಂದು ಲಕ್ಷಣ ಬಂದ್ಬಿಟ್ಟು ಇದು ಆ, ಕೆಳಗಿನ ಭಾಗದಿಂದ ಶುರುವಾಗಿ ಕೆಳಗಿನ ಎಲೆಗಳೇನಿದೆ, ಎಲೆಗಳು ಅಲ್ಲಿಂದ ಶುರುವಾಗಿ ಆ, ಮೇಲ್ಗಡೆ ಎಲೆ ತನಕ ಇದು ಆ, ವ್ಯಾಪಿಸ್ತಾ ಹೋಗುತ್ತೆ ವ್ಯಾಪಕವಾಗಿ. ಆ, ಬರೀ ಎಲೆಗಳಿಗೆ ಅಷ್ಟೇ ಅಲ್ಲದೆ ಇದು ಮುಂದುವರೆದ ಹಂತದಲ್ಲಿ ಆ, ಕಾಯಿಗಳಿಗೂ ಕೂಡ ಕಾಯಿಗಳು ಕೂಡ ಆ, ಚುಕ್ಕೆಯಿಂದ ಬಾಧಿತವಾಗಿ ಆ, ಕಾಯಿಗಳು ಉದುರ್ತಾ ಹೋಗುತ್ತೆ. ಎಲ್ಲಿ ತನಕ ಅಂತ ಹೇಳಿದ್ರೆ ಇನ್ನೇನು ಕೊಯ್ಲಿಗೆ ಹತ್ತತ್ರ ಇರುವಂತಹ ಸಮಯದಲ್ಲಿ ಸಹಿತ ಆ ಗಾತ್ರದ ಆ ಪ್ರಮಾಣದ ಕಾಯಿಗಳು ಸಹಿತ ಆ, ವಿಪರೀತವಾಗಿ ಆ, ಉದುರ್ಲಿಕ್ಕೆ ಶುರುವಾಗುತ್ತೆ. ಮ್, ಮತ್ತು ಆ, ಕೊನೆಯ ಹಂತದಲ್ಲಿ ಇದು ಆ, ಶಿಲೀಂಧ್ರ ವಿಪರೀತವಾಗಿ ಕಾಟ ಕೊಟ್ಟಾಗ ಮರ ಸಹಿತ ಸಾಯುವಂಥ ಎಲ್ಲ ಅವಕಾಶಗಳು ಉಂಟು. ಹಾಗಾಗಿ ನಾವು ಇದಕ್ಕೆ ತುಂಬಾನೇ ವಿಶೇಷವಾದ ಗಮನವನ್ನು ಕೊಡಬೇಕು. ತುಂಬ ಅಗ್ರೆಸಿವ್, ತುಂಬಾನೇ ಮಾರ ಮಾರಣಾಂತಿಕವಾಗಿ ಇದ್ರ ಮೇಲೆ ನಾವು ಪರಿಹಾರ ಕ್ರಮಗಳನ್ನು ತೆಗೆದುಕೊಳ್ಳೋದ್ರ ಮೂಲಕ ನಾವು ಇದರಿಂದ ನಾವು ನಮ್ಮ ಅಡಿಕೆ ತೋಟವನ್ನು ನಾವು ರಕ್ಷಿಸ್ಕೋಬಹುದು ಸ್ನೇಹಿತರೆ. ಈ ಒಂದಿಷ್ಟು ಲಕ್ಷಣಗಳು ನಿಮಗೆ ವಿವರಣೆಗೆ ಅಂತಿದೆ. ಇನ್ನು ಇದ್ರ ಪರಿಹಾರದ ಬಗ್ಗೆ ನಾವು ತಿಳ್ಕೊಳ್ಳೋದಾದ್ರೆ ಸ್ನೇಹಿತರೆ, ಪರಿಹಾರದಲ್ಲಿ ನಮಗೆ ಕೆಮಿಕಲ್ ಇದೆ, ಬಯಾಲಜಿಕಲ್ ಇದೆ, ಮತ್ತೆ ಒಂದಷ್ಟು ಸಮಗ್ರವಾದ ನಿರ್ವಹಣೆ ಮೂಲಕ ನಾವು ಪರಿಹಾರ ಮಾಡಬೇಕು. ಅಡಿಕೆ ತೋಟ ಅನ್ನೋದೇನಿದೆ ದೀರ್ಘಾವಧಿಯ ಬೆಳೆ, ಇದಕ್ಕೆ ಸಮಸ್ಯೆನೂ ದೀರ್ಘಾವಧಿಗೆ ಬರುತ್ತೆ, ಪರಿಹಾರನೂ ನಾವು ದೀರ್ಘಾವಧಿಗೆ ಮಾಡಬೇಕಾಗತ್ತೆ. ಇದರ ಪರಿಹಾರದಲ್ಲಿ ನಾವು ಮೊದಲನೇದಾಗಿ ಪರಿಹಾರದ ಬಗ್ಗೆ ನಾವು ಚರ್ಚೆ ಮಾಡುವಾಗ ವಿಷಯಗಳೆಲ್ಲ ನಿಮಗೆ ಮನದಟ್ಟಾಗ್ತಾ ಇದೆ, ಇಷ್ಟ ಆಗ್ತಾ ಇದೆ ಅಂತ ನಾನು ತಿಳ್ಕೊಂಡಿದ್ದೀನಿ ಸ್ನೇಹಿತರೆ. ದಯವಿಟ್ಟು ಒಂದು ಲೈಕ್ ಮಾಡಿ ಮತ್ತು ಹೆಚ್ಚು ಹೆಚ್ಚು ಸ್ನೇಹಿತರಲ್ಲಿ ನಮ್ಮ ಚಾನಲ್ನ ಹಂಚ್ಕೊಳ್ಳಿ. ಆ ಮೂಲಕ ಈ ಚಾನಲ್ಗೆ ಪ್ರೋತ್ಸಾಹಿಸಿ ಸ್ನೇಹಿತರೆ. ಪರಿಹಾರದ ಕ್ರಮಗಳನ್ನ ನಾನು ಮಾತಾಡಬೇಕಾದ್ರೆ ಮೊದಲೇ ಹೇಳಿದೆ, ಇದಕ್ಕೆ ಸಮಗ್ರ ಪದ್ಧತಿ ಏನಿದೆ, ಕೃಷಿಯ ಸಮಗ್ರ ಪದ್ಧತಿ ಏನಿದೆ, ಆ ಮೂಲಕ ನಾವು ಇದನ್ನ ತಡೆಗಟ್ಟಬಹುದು. ಸಮಗ್ರ ಕೃಷಿ ಪದ್ಧತಿ ಮಾಡಿದಾಗ ಯಾವುದೇ ಬೆಳೆಯಲ್ಲಾದ್ರಿ ಅದಕ್ಕೆ ತನ್ನ ಪಾಡಿಗೆ ತನ್ನ ರೋಗ ನಿರೋಧಕ ಶಕ್ತಿ ಇರ್ತದೆ, ಅದು ಪರಿಹಾರವಾಗಿ ನಮಗೆ ದೊರಕತ್ತೆ ಗೆಳೆಯರೆ. ಇದು ಬಂದ ನಂತರ ಮಾಡೋದಲ್ಲ, ಇದು ಪ್ರತಿಯೊಬ್ಬರು ಪ್ರತಿಯೊಂದು ಬೆಳೆಯಲ್ಲೂ ಪ್ರತಿ ವಿಷಯದಲ್ಲೂ ನಾವು ಮಾಡಬೇಕಾದ ಅನುಸರಿಸಬೇಕಾದ ಕ್ರಮ. ಇದ್ರ ಜೊತೆಗೆ ನಮಗೆ ಎಲೆ ಚುಕ್ಕಿಯಲ್ಲಿ ಇನ್ನೊಂದು ಸಮಸ್ಯೆ ಇದೆ. ಇದನ್ನು ನಾವು ಸಾಮೂಹಿಕವಾಗಿ ಮಾಡೋದು ಒಳ್ಳೆಯದು. ಸಾಮೂಹಿಕವಾಗಿ ಪರಿಹಾರ ಕ್ರಮಗಳನ್ನ ಪರಿಹಾರ ಕ್ರಮಗಳನ್ನು ನಾವು ಕೈಗೊಳ್ಳೋದು ಒಳ್ಳೆಯದು. ಕಾರಣ ಇಷ್ಟೇ, ಈ ಶಿಲೀಂಧ್ರ ಏನಿದೆ ವಿಶೇಷವಾಗಿ ಇದು ಸ್ವಲ್ಪ ಸಮಸ್ಯೆಯನ್ನೇ ಉಂಟು ಮಾಡುತ್ತೆ. ನಮ್ಮ ಅಕ್ಕಪಕ್ಕದ ತೋಟಗಳಿದ್ದು ನಾವು ಸರಿಯಾಗಿ ನಿರ್ವಹಣೆ ಮಾಡಿ ನಮಗೆ ಹತೋಟಿಗೆ ಬಂದರೂ ಸಹಿತ ಮುಂದೊಂದು ದಿವಸ ಮತ್ತೆ ನಮ್ಮ ತೋಟಕ್ಕೆ ವಾಪಸ್ ಇದು ಬರ್ತಕ್ಕಂಥ ಅವಕಾಶಗಳು ಹೆಚ್ಚಾಗಿದೆ. ಆ ರೀತಿಯಾದ ಪ್ರಮೇಯಗಳು, ಉದಾಹರಣೆಗಳು ಇರೋದ್ರಿಂದ ನಾವು ಇದಕ್ಕೆ ಸಾಮೂಹಿಕ ಪರಿಹಾರ ಕ್ರಮಗಳನ್ನು ಸಹಿತ ಮಾಡಬೇಕು. ಇದು ಪ್ರಾಕ್ಟಿಕಲಿ ಎಷ್ಟು ಕಷ್ಟನೋ ಸುಲಭನೋ ಗೊತ್ತಿಲ್ಲ, ಆದರೆ ನಾವು ಒಂದು ಪ್ರಯತ್ನ ಅಂತೂ ಖಂಡಿತ ಮಾಡಬೇಕು ಸ್ನೇಹಿತರೆ. ಮತ್ತೆ ಇದರಲ್ಲಿ ಇದು ಶಿಲೀಂಧ್ರದಿಂದ ಬರ್ತಾ ಇದೆ ಅಂತ ಅಂದಮೇಲೆ ನಮಗೆ ಇದರಿಂದ ನಾವು ಶಿಲೀಂಧ್ರ ನಾಶಕಗಳ ಉಪಯೋಗದಿಂದ ನಾವು ಇದನ್ನ ಹತೋಟಿಗೆ ತರಬಹುದು. ಶಿಲೀಂಧ್ರ ನಾಶಕಗಳ ಉಪಯೋಗ ಏನಿದೆ ಇದನ್ನು ನಾವು ಹಂತ ಹಂತವಾಗಿ ಮಾಡಬೇಕು. ಅದನ್ನು ನಾನು ಇವತ್ತಿನ ಸೂಪರ್ ಮಿನಿಟ್ನಲ್ಲಿ ನಿಮಗೆ ವಿವರವಾಗಿ ಮತ್ತು ಸ್ಪಷ್ಟವಾಗಿ ತಿಳಿಸ್ಕೊಡ್ತೀನಿ ಗೆಳೆಯರೆ. ಶಿಲೀಂಧ್ರನಾಶಕವನ್ನು ನಾವು ಹಂತ ಹಂತವಾಗಿ ಬಳಸೋದ್ರ ಮೂಲಕ ಮಾಡ್ಬೋದು. ಮತ್ತೆ ಲಕ್ಷಣ ಕಂಡ ಎರಡು ಮೂರು ಬ ತಳಭಾಗದಲ್ಲಿ ಲಕ್ಷಣಗಳು ಕಾಣುತ್ತೆ, ತಳದಿಂದ ಮೇಲ್ಭಾಗಕ್ಕೆ ಲಕ್ಷಣಗಳು ಹೊರಟತ್ತೆ ಹೋಗುತ್ತೆ ಅಂತ ಹೇಳಿದ್ದೀನಿ. ಲಕ್ಷಣಗಳು ಕಂಡ ತಳಭಾಗದ ಎರಡರಿಂದ ಮೂರು ಎಲೆಗಳನ್ನ ಕಡೆದು ತೋಟದಿಂದ ಹೊರಗೆ ತಗೊಂಡು ಹೋಗಿ ನಾವು ಸುಟ್ಟು ಹಾಕ್ಬೇಕು ಗೆಳೆಯರೆ. ಹಾಗೇನೆ ಇದರಲ್ಲಿ ಶಿಫಾರಸು ಏನ್ ಮಾಡಿದ್ದಾರೆ ಅಷ್ಟು ರಸಗೊಬ್ಬರವನ್ನು ನಾವು ಚಾಚು ತಪ್ಪದೆ ಬಳಸಬೇಕು. ರಸಗೊಬ್ಬರದ ಸರಿಯಾದ ಬಳಕೆ. ರಸಗೊಬ್ಬರದ ಸರಿಯಾದ ಬಳಕೆ ಅಂದ ತಕ್ಷಣನೇ ನಮ್ಮ ಚಾನಲ್ನ ಎಲ್ಲ ವ್ಯೂವರ್ಸ್ಗೂ ತಕ್ಕಂತ ನೆನಪಾಗ್ತದೆ, ಅದು ಸಾಯಿಲ್ ಟೆಸ್ಟ್. ಸಾಯಿಲ್ ಟೆಸ್ಟ್ ಮಾಡೋದ್ರ ಮುಖಾಂತರ ಮಾತ್ರ ನಮಗೆ ಎಷ್ಟು ಪ್ರಮಾಣದ ಗೊಬ್ಬರ ಬೇಕು ಹಾಗೆ ಅಂತ ತಿಳಿತದೆ. ಆ ಪ್ರಮಾಣದಲ್ಲಿ ಸರಿಯಾಗಿ ನಾವು ಬಳಸಿದಾಗ ಮಾತ್ರ ಇದು ಅನುಕೂಲ ಆಗುತ್ತೆ. ಕಡಿಮೆ ಕೊಟ್ಟರೆ ಡಿಫಿಷಿಯನ್ಸಿ ಆಗುತ್ತೆ, ಹೆಚ್ಚು ಕೊಟ್ಟರೆ ಟಾಕ್ಸಿಟಿ ಆಗುತ್ತೆ. ಪ್ರತಿಯೊಂದರ ಮೇಲೂ ಸರಣಿ ವಿಡಿಯೋಗಳು ಬರ್ತಾ ಇದೆ. ಪ್ರತಿಯೊಂದು ವಿಷಯದ ಬಗ್ಗೆಯೂ ನಾನು ನಿಮಗೆ ಮುಂದಿನ ಸರಣಿಗಳಲ್ಲಿ ತಿಳಿಸ್ಕೊಡ್ತೀನಿ ಗೆಳೆಯರೆ. ಈಗ ಈಗಷ್ಟೇ ಸಾಕಷ್ಟು ವಿಡಿಯೋಗಳಿದೆ, ಅದರಲ್ಲೂ ನಾನು ಈ ವಿಷಯಗಳನ್ನು ಚರ್ಚೆ ಮಾಡಿದ್ದೇನೆ. ಮತ್ತೆ ಪ್ರತಿ ವರ್ಷ ನಾವು ಇದಕ್ಕೆ ಶಿಲೀಂಧ್ರನಾಶಕನ ಬಳ ಪರಿಹಾರ ಕ್ರಮಗಳು ಬ ಸಾಕಷ್ಟಿದೆ. ಸಾಕಷ್ಟು ಪರಿಹಾರ ಕ್ರಮಗಳನ್ನು ಮಾಡಲೇಬೇಕಾಗತ್ತೆ, ಅನಿವಾರ್ಯ. ಯಾಕಂತ ಹೇಳಿದ್ರೆ ಇದು ಅಷ್ಟು ದೊಡ್ಡ ಪ್ರಮಾಣದ ಸಮಸ್ಯೆನ ಉಂಟು ಮಾಡ್ತಕ್ಕಂಥ ರೋಗ ಆಗಿರೋದ್ರಿಂದ ನಾವು ಪರಿಹಾರ ಕ್ರಮಗಳನ್ನ ಸಾಕಷ್ಟು ಪರಿಹಾರ ಕ್ರಮಗಳನ್ನ ನಾವು ತೆಗೆದುಕೊಳ್ಬೇಕಾಗುತ್ತೆ. ನಾನು ನಿಮ್ಗೆ ಈಗಾಗಲೇ ಹೇಳ್ತಾ ಇದ್ದೆ, ನಾವು ಪ್ರತಿ ವರ್ಷ ಶಿಲೀಂಧ್ರದಿಂದ ಬರೋದ್ರಿಂದ ನಾವು ಪ್ರತಿ ವರ್ಷ ಜೈವಿಕ ಶಿಲೀಂಧ್ರನಾಶಕಗಳನ್ನು ಬಳಸಬೇಕು. ಜೈವಿಕ ಶಿಲೀಂಧ್ರನಾಶಕಗಳ ಬಗ್ಗೆನೂ ತಮಗೆಲ್ಲ ಗೊತ್ತೇ ಇದೆ. ಹಾಗಾಗಿ ಇದನ್ನು ಬಳಸೋದ್ರಿಂದ ಉತ್ತಮವಾದ ಪರಿಣಾಮ ಫಲಿತಾಂಶಗಳನ್ನು ನಾವು ಪಡ್ಕೋಬಹುದು ಗೆಳೆಯರೆ. ಜೊತೆಗೆ ಜೈವಿಕ ಶಿಲೀಂಧ್ರನಾಶಕಗಳಲ್ಲಿ ಟ್ರೈಕೋಡರ್ಮಾ ಮತ್ತು ಸೂಡೋಮೋನಸ್ ಅನ್ನ ನಾವು ಎಲ್ಲ ರೈತರಿಗೂ ಗೊತ್ತಿದೆ. ನಾವು ಏನೇ ಅಂದ್ರೆ ಟ್ರೈಕೋಡರ್ಮಾ ಸೂಡೋಮೋನಸ್ ಟ್ರೈಕೋಡರ್ಮಾ ಸೂಡೋಮೋನಸ್ ಅಂತೇವೆ. ಅವೆರಡನ್ನೂ ಬಳಸ್ಬೋದು, ಏನೂ ತಪ್ಪಿಲ್ಲ. ಟ್ರೈಕೋಡರ್ಮಾ ವಿಶೇಷವಾಗಿ ಶಿಲೀಂಧ್ರಗಳ ಮೇಲೆ ದಾಳಿ ಮಾಡುತ್ತೆ. ಹಾಗಾಗಿ ಪ್ರತಿ ವರ್ಷ ಅದನ್ನು ನಾವು ಚಾಚು ತಪ್ಪದೆ ಬಳಸಬೇಕಾಗಿದ್ದು ಅನಿವಾರ್ಯ. ಅದನ್ನು ಬಳಸೋದು ಹೇಗೆ, ಅದನ್ನು ಯಾವ ಸಮಯದಲ್ಲಿ ಬಳಸಬೇಕು, ಮತ್ತೆ ಅದರ ಪರಿಣಾಮಗಳೇನು, ಅದನ್ನು ಬಳಸೋಕ್ಕಿಂತ ಮುಂಚೆ ಏನು ಮಾಡಬೇಕು, ಬಳಸಿದ ನಂತರ ಏನು ಮಾಡಬೇಕು, ಸಾಕಷ್ಟು ವಿಡಿಯೋಗಳು ತಿಳಿಸಿದ್ದೇವೆ. ಅದ್ರ ಬಗ್ಗೆನೇ ಇನ್ನೊಂದು ಸಪ್ರೇಟ್ ವಿಡಿಯೋನು ಮಾಡ್ತೇವೆ ಸ್ನೇಹಿತರೆ, ನಿರೀಕ್ಷಿಸಿ. ಇದರ ಜೊತೆಗೆ ವ್ಯಾಮನ್ನು ಸಹಿತ ನಾವು ಎಕರೆಗೆ ನಾಲ್ಕು ಕೆ ಜಿ ಹಾಗೆ ಬಳಸಬೇಕು ಸ್ನೇಹಿತರೆ. ಎಕರೆಗೆ ನಾಲ್ಕು ಕೆ ಜಿ ಹಾಗೆ ವರ್ಷಕ್ಕೊಮ್ಮೆ ನಾವು ವ್ಯಾಮನ್ ಬಳಸಬೇಕು. ವ್ಯಾಮನ್ ಯಾಕೆ ಬಳಸಬೇಕು ಅಂತ ಹೇಳಿದ್ರೆ ಮತ್ತೆ ಅದೇ ಇದೆ, ಎಲೆಗಳಲ್ಲಿ ದೊಡ್ಡ ದೊಡ್ಡ ಚಿಕ್ಕಿ ಆಗಿರುತ್ತೆ ಅಥವಾ ಗರಿಗಳು ತೀರಾ ಬಾಡು ಹೋಗಿರುತ್ತೆ. ನಮ್ಮ ಅಡಿಕೆ ಮರ ನಿತ್ರಾಣಗೊಂಡಿರುತ್ತೆ. ಅಡಿಕೆ ಮರ ನಿತ್ರಾಣಗೊಂಡ ತಕ್ಷಣ ನಮ್ಮ ಬೇರು ತನ್ನ ಪಾಡಿಗೆ ತಾನು ನಿತ್ರಾಣಗೊಂಡಿರುತ್ತೆ. ನಮ್ಮ ಬೇರನ್ನು ಬಲಪಡಿಸೋದ್ರ ಮೂಲಕ ನಾವು ಮತ್ತೆ ನಮ್ಮ ತೋಟಕ್ಕೆ ಪುನರುಜ್ಜೀವನ ಮರುಜೀವನ ಕೊಡಲಿಕ್ಕೆ ಆ ಉತ್ತಮವಾದ ಕ್ರಮ ಆಗಿದೆ ಸ್ನೇಹಿತರೆ ವ್ಯಾಮ್ ಬಳಸೋದು. ಹಾಗೇನೆ ಮೈಕ್ರೋ ನ್ಯೂಟ್ರಿಯೆಂಟ್ ಏನಿದೆ, ಹೆಸರು ಮಾತ್ರ ಸೂಕ್ಷ್ಮ ಪೋಷಕಾಂಶ. ನಾನು ಮೊದಲನೇ ವಿಡಿಯೋಗಳಲ್ಲಿ ತಿಳಿಸಿದ್ದೀನಿ. ಇದು ಲಘು ಹೆಸರು ಲಘು ಪೋಷಕಾಂಶ. ಇದನ್ನು ಲಘುವಾಗಿ ನಾವು ಸ್ವೀಕರಿಸೋ ಹಾಗಿಲ್ಲ. ಇದನ್ನು ನಾವು ತುಂಬಾ ಸೀರಿಯಸ್ ಆಗಿ ತಗೋಬೇಕು. ಸರಿಯಾದ ಲಘು ಪೋಷಕಾಂಶ ಮೈಕ್ರೋ ನ್ಯೂಟ್ರಿಯೆಂಟ್ ಮ್ಯಾನೇಜ್ಮೆಂಟ್ ಅನ್ನು ನಾವು ಮಾಡಲೇಬೇಕು ಗೆಳೆಯರೆ. ಜೊತೆ ಜೊತೆಗೆ ಇದರಲ್ಲಿ ನಾವು ಕುರಿ ಮತ್ತು ಕೋಳಿ ಗೊಬ್ಬರ ಏನಿದೆ ಇದರ ಬಳಕೆಗೆ ಕಡಿವಾಣ ಹಾಕಬೇಕು ಅಥವಾ ಹಾಕದೇ ಇದ್ರೆ ಒಳ್ಳೆಯದು. ಸ್ಥಳೀಯವಾಗಿ ದೊರೆಯುವಂತ ಗೊಬ್ಬರಗಳನ್ನೇ ನಾವು ಹೆಚ್ಚಿಗೆ ಬಳಸಬೇಕು. ತನ್ಮೂಲಕ ಅದು ವಾತಾವರಣಕ್ಕೆ, ಈ ಪರಿಸರಕ್ಕೆ ಹೊಂದ್ಕೊಳ್ಳುವಂಥ ಎಲ್ಲ ಅವಕಾಶಗಳಿದೆ. ಮತ್ತೆ ಬಸಿಗಾಲುವೆ ಬಹಳ ಇಂಪಾರ್ಟೆಂಟು. ಯಾವುದು ಯಾವುದೇ ಸೀಮೆ ಇರಲಿ ಅಂತ ನಾನು ಹೇಳಿರ್ತೀನಿ, ಬಸಿಗಾಲುವೆ ತುಂಬಾ ಮುಖ್ಯ ಆಗುತ್ತೆ. ಬಸಿಗಾಲುವೆಗಳ ಬಸಿಗಾಲುವೆಗಳ ಕೊರತೆಯು ಸಹಿತ ಎಲೆ ಚುಕ್ಕಿಗೆ ಮುಖ್ಯವಾದ ಕಾರಣ ಆಗ್ಬೋದು. ಮತ್ತೆ ಇವೆಲ್ಲ ಕಾರಣ ಮತ್ತೆ ಪರಿಹಾರಗಳಲ್ಲಿ ಏನಿದೆ ಅಂತ ಹೇಳಿದ್ರೆ, ಒಂದು ಅಥವಾ ಒಂದಕ್ಕಿಂತ ಹೆಚ್ಚಿರ್ಬೋದು. ಪರಿಹಾರಗಳು ಒಂದು ಒಂದಕ್ಕಿಂತ ಹೆಚ್ಚಿಗೆ ನಾವು ಮಾಡ್ಬೇಕಾಗ್ಬೋದು. ನಿಮ್ಗೆ ಇದು ಎಲೆ ಚುಕ್ಕಿ ಅನ್ನೋದು ಇದೆ ಅಂತ ಅನ್ಕೊಂಡ್ರೆ ಅದು ಉಲ್ಬಣ ಆಗ್ಲಿಕ್ಕೆ ಒಂದಷ್ಟು ಕಾರಣಗಳು ಜಾಸ್ತಿ ಆಗ್ತದೆ. ನಿಮ್ಗೆ ನಾವು ಎಲ್ಲ ಈಗ ಸಂಪೂರ್ಣ ರೋಗ ನಿರ್ಮೂಲನೆ ಮಾಡೋದೊಂದು, ರೋಗನ ಹತೋಟಿಗೆ ಇಟ್ಕೊಳ್ಳೋದೊಂದು, ಈ ಎರಡು ಕ್ರಮಗಳಲ್ಲಿ ನಾವು ಬೆಳೆ ಯಾವುದೇ ಬೆಳೆಗಳನ್ನ ನಾವು ರಕ್ಷಿಸ್ಕೋಬಹುದು ಸ್ನೇಹಿತರೆ. ಉಲ್ಬಣ ಆಗದಿರೋದಕ್ಕೆ ಏನೇನ್ ಮಾಡಬೇಕು, ಆನ್ ಪ್ರಯಾರಿಟಿ ಮೊದಲನೇ ಆದ್ಯತೆಯಲ್ಲಿ ನಾವು ಅದನ್ನ ಮಾಡಬೇಕು. ಬಸಿಗಾಲುವೆ ಉತ್ತಮವಾದ ಒಂದು ಪರಿಹಾರ ಆಗಿದೆ ಸ್ನೇಹಿತರೆ. ಮತ್ತೆ ಉಳುಮೆ ಬೇಡ. ಉಳುಮೆ ಯಾಕೆ ಬೇಡ ಅಂತ ಹೇಳಿದ್ರೆ ನಮ್ಮ ಬೇರುಗಳಿಗೆ ಆಗೋಂಥ ಹಾನಿಯನ್ನ ಉಳುಮೆ ಮಾಡದೇ ಇರೋದ್ರಿಂದ ನಾವು ತಪ್ಪಿಸ್ಬೋದು. ಸಾಕಷ್ಟು ಪ್ರದೇಶಗಳಲ್ಲಿ ಯಥೇಚ್ಛವಾಗಿ ಅಥವಾ ಸಾಕಷ್ಟು ಸ್ವಚ್ಛವಾಗಿ ಇಟ್ಕೋಬೇಕು ಇನ್ನೊಂದು ಮತ್ತೊಂದು ಉದ್ದೇಶಗಳಿಂದ ಅತಿಯಾದ ಉಳುಮೆ ಆಗ್ತಾ ಇದೆ. ಮತ್ತು ಉಳುಮೆನೆ ಮಾಡದೇ ಇದ್ರೂ ನಡೆಯುತ್ತೆ. ಆ ಪ ಪ್ರಮೇಯ ಇರೋದ್ರಿಂದ ನಮಗೆ ಇದು ಉಳುಮೆ ಮಾಡದೇ ಇರೋದ್ರಿಂದ ಅನುಕೂಲ ಆಗುತ್ತೆ ಸ್ನೇಹಿತರೆ. ಇದಿಷ್ಟನ್ನು ನಾನು ಕೂಲಂಕುಷವಾಗಿ ತಿಳಿಸ್ಕೊಟ್ಟಿದ್ದೀನಿ ಸ್ನೇಹಿತರೆ. ಈಗ ಇವತ್ತಿನ ಪರಿಹಾರ ಸಹಿತ, ಕ್ಷಮಿಸಿ, ಇವತ್ತಿನ ಸೂಪರ್ ಮಿನಿಟ್ ಸಹಿತ ನಮ್ಮ ಅಡಿಕೆ ಎಲೆ ಚುಕ್ಕಿಯ ಪರಿಹಾರದ ಮೇಲೇನೆ ಇದೆ. ನಿಮ್ಗೆ ನಾನು ಮೊದಲೇ ತಿಳಿಸಿದ್ದೀನಿ, ಇದು ಒಂದು ಶಿಲೀಂಧ್ರದಿಂದ ಬರ್ತಕ್ಕಂಥ ರೋಗ. ಈ ರೋಗ ಎಲೆ ಚುಕ್ಕಿ ಏನಿದೆ ಇದು ಶಿಲೀಂಧ್ರದಿಂದ ಬರ್ತಕ್ಕಂಥ ರೋಗ. ಶಿಲೀಂಧ್ರದಿಂದ ಬರ್ತಕ್ಕಂಥ ರೋಗಕ್ಕೆ ಶಿಲೀಂಧ್ರನಾಶಕ ಬಳಕೆ ಅನಿವಾರ್ಯ. ರಾಸಾಯನಿಕಗಳಿಗೆ ನಾವು ಸಾಕಷ್ಟು ಕಡಿಮೆ ಒತ್ತು ಕೊಡಬೇಕು ಅನ್ನೋದು ಅಭಿಪ್ರಾಯ ಆದರೂ ಸಹಿತ ಅನಿವಾರ್ಯ ಕ್ರಮಗಳಲ್ಲಿ ನಾವು ಬೇರೆ ಮಾರ್ಗ ಇಲ್ಲದೆ ನಾವು ಮಾಡಲೇಬೇಕಾಗತ್ತೆ. ಶಿಲೀಂಧ್ರದಿಂದ ಬರ್ತಕ್ಕಂಥ ರೋಗಕ್ಕೆ ನಾವು ಶಿಲೀಂಧ್ರನಾಶಕನೇ ಉಪಯೋಗಿಸ್ಬೇಕಾಗತ್ತೆ. ಅದನ್ನು ಹಂತ ಹಂತವಾಗಿ ಉಪಯೋಗಿಸ್ಬೇಕು ಅಂತ ನಾನು ನಿಮಗೆ ಮೊದಲೇ ಪರಿಹಾರ ಕ್ರಮದಲ್ಲಿ ಹೇಳಿದ್ದೆ. ಅದು ಹೇಗೆ ಅನ್ನೋದನ್ನ ನಾನು ನಿಮಗೆ ಸೂಪರ್ ಮಿನಿಟ್ನಲ್ಲಿ ವಿವರವಾಗಿ ತಿಳಿಸ್ತೀನಿ ಸ್ನೇಹಿತರೆ. ಪ್ರಾರಂಭಿಕ ಅಥವಾ ಮೊದಲನೇ ಹಂತದಲ್ಲಿ ಅಥವಾ ಪ್ರಿವೆಂಟಿವ್ ಆಗಿ ನೀವು ಹೆಕ್ಸಾಕೋನೋಜಲನ್ನ ಉಪಯೋಗಿಸ್ಬೋದು. ಹೆಕ್ಸಾಕೋನೋಜಲನ್ನ ಉಪಯೋಗಿಸ್ಬೋದು. ಎಲೆ ಚುಕ್ಕಿಗೆ ಎಲ್ಲವೂ ಝೋಲ್ ಫ್ಯಾಮಿಲಿಗೆ ಸೇರಿದ ನಮಗೆ ಔಷಧಿಗಳನ್ನು ನಾವು ಉಪಯೋಗಿಸ್ತೀವಿ. ಹೆಕ್ಸೋ ಹೆಕ್ಸಾಕೋನೋಜಲು ನಿಮಗೆ ಅವತಾರ್ ಅನ್ನೋ ಬ್ರ್ಯಾಂಡಲ್ಲಿ ಸಿಗುತ್ತೆ. ಅದು ನಮ್ಮ ರೆಫರೆನ್ಸ್ಗೆ ಡಿಸ್ಕ್ಲೈಮರ್ ಇದ್ದೇ ಇರುತ್ತೆ. ನಾವು ಯಾವ ಪ್ರಾಡಕ್ಟನ್ನು ಎಂಡೋರ್ಸ್ ಮಾಡಲ್ಲ ಅಥವಾ ಯಾವ ಪ್ರಮೋಟನ್ನು ಯಾವ ಪ್ರಾಡಕ್ಟನ್ನು ನಾವು ಪ್ರಮೋಟ್ ಮಾಡಲ್ಲ. ಈ ರೀತಿಯ ಸಂಯುಕ್ತಗಳ ಯಾವುದೇ ಬ್ರ್ಯಾಂಡ್ಗಳದ್ದು ಯೋಗ್ಯ ದರದಲ್ಲಿ ತಮಗೆ ಸಿಕ್ಕಿದ್ರೆ ಉತ್ತಮ ಗುಣಮಟ್ಟದ ಅಂತ ಹೇಳಿ ತಾವು ಬಳಸ್ಬೋದು. ಇನ್ನು ಎರಡನೇ ಹಂತದಲ್ಲಿ ನಾವು ಇದಕ್ಕೆ ಪ್ರೊಫೆಕೋನೋಜೋಲನ್ನು ಉಪಯೋಗಿಸ್ಬೇಕು. ಪ್ರೊಫೆಕೋನೋಜೋಲನ್ನು ಉಪಯೋಗಿಸ್ಬೇಕು. ಮತ್ತು ಮೂರನೇ ಮತ್ತೆ ಕೊನೆ ಹಂತದಲ್ಲಿ ಟುಬಕೋನೋಜೋಲನ್ನು ನಾವು ಉಪಯೋಗಿಸ್ಬೇಕು. ಟುಬಕೋನೋಜೋಲನ್ನು ಉಪಯೋಗಿಸ್ಬೇಕು. ಪ್ರೊಫೆಕೋನೋಜೋಲ್ಗೆ ನಮಗೆ ಉದಾಹರಣೆಯಾಗಿ ನಾನು ನಿಮಗೆ ಟಿಲ್ಟ್ ಹೇಳ್ತಾ ಇದ್ದೀನಿ. ಟುಬಕೋನೋಜೋಲ್ಗೆ ನಟಿವೋ. ಇದು ವಿಶೇಷವಾಗಿ ಶಿಲೀಂಧ್ರ ನಾಶಕಕ್ಕೆ ಮಾತ್ರ ಸೀಮಿತವಾಗಿದೆ ಸ್ನೇಹಿತರೆ. ಮೊದಲನೇದಾಗಿ ನಾನು ಮೊದಲನೇ ಪರಿಹಾರ ಕ್ರಮದಲ್ಲಿ ನಿಮ್ಗೆ ಹೇಳಿದ್ದು ಸಮಗ್ರ ಮತ್ತು ಸಾಮೂಹಿಕ ನಿಯಂತ್ರಣ ಅನಿವಾರ್ಯ ಅಂತೇಳಿ. ವಿಶೇಷವಾಗಿ ಸಮ ಸಮಗ್ರ ನಿಯಂತ್ರಣ ಅನಿವಾರ್ಯ ಅಂದಾಗ ನಾವು ಎಲ್ಲದನ್ನೂ ಮಾಡಬೇಕಾಗತ್ತೆ. ಖಾಲಿ ನಾವು ಫಂಗಿಸೈಡ್ ಏನಿದೆ, ಶಿಲೀಂಧ್ರನಾಶಕ ಏನಿದೆ, ಒಂದರ ಮೇಲೆ ನಿರ್ಭರವಾಗಿದ್ದು ನಾವು ಈ ಈ ರೋಗನ ನಾವು ಹತೋಟಿಗೆ ತರ್ತೇವೆ, ಕಡಿಮೆ ಮಾಡ್ತೇವೆ ಅಂದರೆ ಅದು ತಪ್ಪು ಗ್ರಹಿಕೆ ಆಗುತ್ತೆ ನಮ್ಮದು. ಹಾಗೆ ನಾವು ಸಮಗ್ರ ನಿರ್ವಹಣಾ ಕ್ರಮಗಳಿಗೆ ಹೆಚ್ಚಿನ ಆದ್ಯತೆ ಕೊಡಬೇಕು. ಜೊತೆ ಜೊತೆಗೆ ಸಾಯಿಲ್ ಟೆಸ್ಟ್ ಅನಿವಾರ್ಯ. ಅದರಿಂದ ನಾವು ಎಷ್ಟು ರಸಗೊಬ್ಬರ ಕೊಡಬೇಕು, ಎಷ್ಟು ಮೈಕ್ರೋನ್ಯೂಟ್ರಿಯೆಂಟ್ ಕೊಡಬೇಕು, ಎಷ್ಟು ಸೆಕೆಂಡ್ರಿ ನ್ಯೂಟ್ರಿಯೆಂಟ್ ಕೊಡಬೇಕು ಅನ್ನೋದು ಗೊತ್ತಾಗುತ್ತೆ. ಇನ್ನು ಅದು ಮಾಡದೇ ಇದ್ದ ಪ್ರಮೇಯದಲ್ಲಿ ಏನು ಸಮಸ್ಯೆಗಳಾಗ್ತದೆ ಅಂದರೆ ಡಿಫಿಷಿಯನ್ಸಿ ಆಗುತ್ತೆ, ಟಾಕ್ಸಿಸಿಟಿ ಆಗುತ್ತೆ, ನಮ್ಗೆ ಗೊತ್ತು. ಫಾಸ್ಫರಸ್ ಟಾಕ್ಸಿಟಿ ಮತ್ತು ಕಾಪರ್ ಟಾಕ್ಸಿಸಿಟಿ ಮೇಲೂ ನಾವು ವಿಶೇಷವಾದ ಗಮನ ಕೊಡಬೇಕು. ಅಡಿಕೆನಲ್ಲಿ ನಾವು ಅತಿ ಹೆಚ್ಚು ಬಳಸ್ತಕ್ಕಂಥದ್ದು ಕಾಪರ್ನ ಗೆಳೆಯರೆ. ಅದು ತುತ್ತ ಸುಣ್ಣ ಮೂಲದಲ್ಲಾದ್ರೂ ರೂಪದಲ್ಲಾದ್ರೂ ಇರ್ಬೋದು, ಸಿ ಒ ಸಿ ರೂಪದಲ್ಲಾದ್ರೂ ಆದ್ರೂ ಇರ್ಬೋದು. ನಾವು ಕಾಪರನ್ನು ಸಾಕಷ್ಟು ಉಪಯೋಗಿಸ್ತೇವೆ. ಕಾಪರ್ ಟಾಕ್ಸಿಸಿಟಿಯಿಂದ ಏನಾಗುತ್ತೆ ಅನ್ನೋದ್ರ ಬಗ್ಗೆ ಒಂದಷ್ಟು ಅಧ್ಯಯನಗಳು ನಡೆದಿದೆ. ನಾವು ಅದನ್ನ ಪರೀಕ್ಷಿಸ್ತಿದ್ದೀವಿ. ಫಾಸ್ಫರಸ್ ಟಾಕ್ಸಿಸಿಟಿ ಬಗ್ಗೆನೂ ವಿಶೇಷವಾಗಿ ನಾವು ಗಮನ ಕೊಡಲೇಬೇಕಾಗುತ್ತೆ. ಹಾಗಾಗಿ ಅದ್ರ ಬಗ್ಗೆನೂ ನಾವು ವಿಶೇಷ ಗಮನವನ್ನು ಕೊಡೋಣ. ಮತ್ತು ಇದು ಅಡಿ ವಿಶೇಷವಾಗಿ ಅಡಿಕೆಯ ಮೇಲೆ ಕಾಪರ್ ಮತ್ತು ಫಾಸ್ಫರಸ್ ಟಾಕ್ಸಿಸಿಟಿಯ ಪರಿಣಾಮಗಳೇನು, ಅದರಿಂದ ಆಗ್ತಕ್ಕಂಥ ಸಮಸ್ಯೆಗಳೇನು, ಅದಕ್ಕೂ ಎಲೆ ಚುಕ್ಕಿಗೂ ನೇರ ನೇರ ಸಂಬಂಧ ಇದೆಯಾ, ಹೇಗೆ ಏನು ಅನ್ನೋದನ್ನು ನಾವು ವಿಶೇಷವಾಗಿ ವಿಶ್ಲೇಷಣೆ ಮಾಡಿಬಿಟ್ಟು ತಮ್ಮ ಮುಂದೆ ತಂದು ಪ್ರಸ್ತುತಪಡಿಸ್ತೀವಿ ಮುಂದಿನ ವಿಡಿಯೋದಲ್ಲಿ ಗೆಳೆಯರು. ಇದಿಷ್ಟು ಅಡಿಕೆ ಸರಣಿಯ ಮುಂದುವರೆದ ಭಾಗದ ಅಲೆ ಚುಕ್ಕಿ ಅಡಿಕೆಯಲ್ಲಿ ಎಲೆ ಚುಕ್ಕಿ ರೋಗದ ಸಂಪೂರ್ಣ ಮಾಹಿತಿ. ಇದಿಷ್ಟು ತಮಗೆ ಇಷ್ಟ ಆಗಿದೆ ಅಂತ ನಾನು ತಿಳ್ಕೊತೀನಿ ಗೆಳೆಯರೆ. ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಚಾನಲನ್ನು ಹೆಚ್ಚು ಹೆಚ್ಚು ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಲು ಮರಿಬೇಡಿ ಸ್ನೇಹಿತರೆ. ಇದು ನಿಮ್ಮ ಕೃಷ್ಣ, Krishi with KrishnA ಚಾನಲ್ನಿಂದ ಸೈನಿಂಗ್ ಆಫ್. ನಮಸ್ತೆ.